Hi YouTube family, good morning to my YouTube channel. ಇವಾಗ ಬೆಳಗ್ಗೆ ಊರಲ್ಲಿದ್ದೀನಿ. ಇವತ್ತು ಮಂಗಳವಾರ, ಊರ ಹಬ್ಬ, ಊರ ಹಬ್ಬಕ್ಕೆ ಬಂದಿದ್ದೀನಿ. ಸೊ ಮನೆಯಪ್ಪನ ದೇವರ ಪೂಜೆ ಮಾಡ್ಕೊಂಡ್ಬಂದಿದ್ದೀನಿ. ಕಾರ್ ನೋಡ್ತಾ ಇರ್ಬೋದು, ವೀಡಿಯೋಸ್ ಎದುರಿದೆ. ಇವಾಗ ಮನೇಲಿ ಮಟನ್ ಒಂದು ಮೇಕೆ ಕಟ್ ಮಾಡ್ತಿದ್ದಾರೆ. ಮೇಕೆ ಕಟ್ ಮಾಡಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಿದ್ದಾರೆ. ಭಟ್ರು ಕೂಡ ಬಂದಿದ್ದಾರೆ, ಅವರೆಲ್ಲ ಮಾಡ್ಕೊತಾರೆ. ನಾನು ಸ್ವಲ್ಪ ಕಾಫಿ ಇಡೋಣ ಅಂತ ಬಂದೆ. ಬಟ್ ಇವತ್ತೇ ನನಗೆ ಹುಷಾರಿಲ್ಲ, ಮಾತಾಡೋಕ್ಕಾಗ್ತಿಲ್ಲ, ಕುತ್ಕೊಳ್ಳೋಕ್ಕಾಗ್ತಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಆ ಥರ ಆಗ್ತದೆ. ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಬ್ಯಾಂಗ್ಳೂರು ಊರೇ ಬ್ಯಾಂಗ್ಳೂರು ಊರು ಬ್ಯಾಂಗ್ಳೂರು ಊರು ಅಂತ ಓಡಾಡಿ ಓಡಾಡಿ. ಸೊ ಬನ್ನಿ ತೋರಿಸ್ತೀನಿ ಯಾರ್ಯಾರು ಬಂದಿದ್ದಾರೆ. ಚಿಕನ್ ಚಿಕನ್ ರೆಡಿ ಇದೆ, ಚಿಕನ್ ಫ್ರೈ ಮಾಡಬೇಕು. ಬಟ್ ಇವತ್ತು ನಾನು ತಿನ್ನಲ್ಲ, ಮಂಗಳವಾರ ಇವತ್ತು ನಾನು ತಿನ್ನಲ್ಲ. ತಿಂದೆಲ್ಲ ಇರೋ ದಿನನೇ ಈ ಹಬ್ಬ ಬರುತ್ತೆ, ಏನು ಮಾಡೋದು ಗುರು, ಕೋಪ ಬರುತ್ತೆ. ಬಟ್ ಇದು ನಾಳೆ ತಿಂತೀನಿ. ಬಟ್ ನಾನು ನಾಳೆ ಇರಲ್ಲ, ಡ್ಯೂಟಿಗೆ ಹೋಗಬೇಕು, ಏನು ಮಾಡೋಕ್ಕಾಗಲ್ಲ. ಕೊಟ್ಟು ಕಳಿಸ್ತಾರೆ, ಪಾರ್ಸೆಲ್ ಬರುತ್ತೆ, ಅಲ್ಲಿ ಕುತ್ಕೊಂಡು ನೆಮ್ಮದಿಯಾಗಿ ಕುತ್ಕೊಂಡು ತಿಂತೀನಿ.
ಸೊ ಎಲ್ಲ ಚಿಕನ್ಗೆ ಮತ್ತು ಮಟನ್ಗೆ ಎಲ್ಲ ಹೆಚ್ಕೊತಾ ಇದ್ದಾರೆ ಏನೇನು ಬೇಕು ಐಟಮ್ಸು ಅಂತ. ಬೇರೆ ಯಾರೂ ಇಲ್ಲ, ಭಟ್ರನ್ನ ಯಾರನ್ನೂ ನಾವೇನು ಕರ್ಸೋಕೆ ಹೋಗೋದಿಲ್ಲ. ಇವರು ಬಂದು ನಮ್ಮ ಮಾವ ಇದ್ದಾರಲ್ಲ ಅಲ್ಲೋ, ಸೊ ನನ್ನ ಹಸ್ಬೆಂಡ್ ಅವರ ಅಪ್ಪನ ಅತ್ತೆದಿರ ಹಸ್ ಹಸ್ಬೆಂಡ್ಸು ಅಂತ ಅಂದರೆ ನಮ್ಮ ನನಗೆ ಅಪ್ಪನ ಸಮಾನ ಆಗ್ತಾರೆ. ಸೊ ಚಿಕನ್ನು ಮಟನ್ ಎಲ್ಲ ರೆಡಿಯಾಗಿದೆ. ಮನೆ ಚಿಕನ್ ಮಾತ್ರ ಔಟ್ಸೈಡಿಂದ ತೊಗೊಬರ್ತೀವಿ ಅಷ್ಟೇ, ಮಟನ್ ಎಲ್ಲ ನಮ್ಮದೇ ಮೇಕೆ ಇರುತ್ತಲ್ಲ, ಸೊ ಅದನ್ನು ವರ್ಷ ವರ್ಷ ಕಟ್ ಮಾಡ್ತಿರ್ತೀವಿ. ಈ ಥರ ವರ್ಷ ವರ್ಷ ಹಬ್ಬ ಮಾಡ್ಬೇಕಾದ್ರೆ ಮನೇಲಿ ಯಾವ ಥರ ದೇವ್ರ ಕಾರ್ಯಗಳಿದ್ದರೆ ನಾವು ಆವಾಗಲೇ ಮಾಡ್ಕೊಂಬಿಡ್ತೀವಿ. ಇದು ಬಂದು ಮುನಿಯಪ್ಪ ಅಂತ ಅಣ್ಣ ತಮ್ಮಂದಿರು, ಅಂದರೆ ಅಣ್ಣ ತಮ್ಮಂದಿರು ಅಂತ ಊರ ಕಡೆ ಇರ್ತಾರಲ್ಲ, ಸೊ ಅವ್ರಿಗೆ ಇದು ಮೂರು ವರ್ಷಕ್ಕೆ ಒಬ್ರಿಗೆ ಒಂದೊಂದು ಸಲ ಬರ್ತಾ ಹೋಗುತ್ತೆ. ಇದು ನಮಗೆ ಲಾಸ್ಟ್ ನಾನು ಫಸ್ಟ್ ಮದುವೆ ಆದಾಗ ಬಂದಿದ್ದು, ಇದು ಸೆಕೆಂಡ್ ಟೈಮ್ ಅಂತಲೇ ಹೇಳ್ಬೋದು. ಸೊ ಇದು ಕೂಡ ನಾವು ತೋಟದಲ್ಲೇ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇದು ರೆಗ್ಯುಲರಾಗಿ ಏನಿಲ್ಲ, ಮೂರು ವರ್ಷಕ್ಕೆ ಒಂದು ಸಲ ಮಾಡ್ತಾ ಇರ್ತೀವಿ. ಇಲ್ಲ ಅಂತ ಅಂದರೆ ನಾವು ಪಿರಿಯಾಪಟ್ಟಣದಮ್ಮ ಅಂತ ಅದೊಂದು ಮಾಡ್ತೀವಿ ಮನೆ ದೇವರು. ಈ ಥರ ಎಲ್ಲ ಪೂಜೆಗಳು ಹಬ್ಬದ ಟೈಮಲ್ಲೇ ಮಾಡ್ಕೊಂಬಿಡ್ತೀವಿ. ಏಕೆ ಅಂತಂದರೆ ನಾವುಗಳಿಗೂ ಕೆಲಸಕ್ಕೆ ರಜೆ ಇರಲ್ಲ, ನಾವು ಬರ್ಲಿಕ್ಕೆ ಆಗೋದಿಲ್ಲ. ಈ ಥರ ಹಬ್ಬಗಳ ಟೈಮಲ್ಲಿ ನಾನ್ ವೆಜ್ ಕೂಡ ಮಾಡಬೇಕಾಗತ್ತಲ್ವ. ಸೊ ಆವಾಗ ಈ ಥರ ಏನಾರು ಹಬ್ಬಗಳಲ್ಲಿ ಮಾಡ್ಕೊಂಬಿಟ್ರೆ ಇನ್ನೂ ಒಳ್ಳೇದು ಅಂತ ಎಲ್ಲ ಮನೇಲೇ ಇರ್ತೀವಿ, ಫ್ರೀ ಇರ್ತೀವಿ ಸ್ವಲ್ಪ. ಆವಾಗ ಬ್ಯುಸಿ ಇದ್ದರೂ ಕೂಡ ಹಬ್ಬಗಳೆಲ್ಲ ನಮ್ಗೆ ಮುಗ್ದೋಗುತ್ತೆ ಅಂತ ಎಲ್ಲ ಹಬ್ಬಗಳು ಆವಾಗಲೇ ಮಾಡ್ಕೊಂಬಿಡ್ತೀವಿ. ಅದೇ ದೇವ್ರ ಕಾರ್ಯಗಳಿದ್ರು ಆವಾಗಲೇ ಮಾಡ್ಕೊಂಬಿಡ್ತೀವಿ. ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋದಷ್ಟೇ, ಮನೆಗೆ ಹೋಗಿ ನಾನ್ ವೆಜ್ ಮಾಡಿಕೊಂಡು ಮತ್ತೆ ತೊಗೊಬಂದು ಅಲ್ಲಿ ಊಟ ಮಾಡಿ ಬರೋ ಅಂಥದ್ದು. ನಾನು ಮಂಗಳವಾರ ಆಗಿರೋದ್ರಿಂದ ನಾನು ನಾನ್ ವೆಜ್ ಮಂಗಳವಾರದೊತ್ತು ನಾನು ತಿನ್ನೋದಿಲ್ಲ. ಹಾಗಾಗಿ ನಾನು ಏನು ತಿ ಸಹ ತಿನ್ನೋದು ಇಲ್ಲ, ಕುಡಿಯೋದು ಇಲ್ಲ ಅವತ್ತು ಮಂಗಳವಾರ ಮನೇಲಿ. ಏಕೆಂತಂದರೆ ತುಂಬ ಹೊಲಸಿರುತ್ತೆ ಮನೆ ಎಲ್ಲ, ನಾನ್ ವೆಜ್ ಮಾಡಿರ್ತಾರಲ್ವ. ಸೊ ನಾನು ಸುಬ್ರಹ್ಮಣ್ಯಗೆ ನಾನ್ ವೆಜ್ ತಿನ್ನೋದು ಬಿಟ್ಟಿರೋದ್ರಿಂದ ನಾನು ಯಾವುದೇ ಥರ ಅವತ್ತು ನಾನ್ ವೆಜ್ ಮನೇಲಿ ಕೂಡ ನೀರು ಸಹ ಕುಡಿಯೋಕ್ಕೆ ಹೋಗೋದಿಲ್ಲ. ಅದಾದಮೇಲೆ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದ್ವಿ. ಅದೆಲ್ಲ ದೇವ್ರ ಮ ದೇವ್ರ ದೇವಸ್ಥಾನ ಹತ್ರ ಕುರಿಯನ್ನು ಕಡಿತಾಯಿದ್ರು.
ಅದನ್ನು ನೋಡಲಿಕ್ಕೆ ತುಂಬ ಇಷ್ಟ ಆಗುತ್ತೆ. ಬಟ್ ಆ್ಯಕ್ಚುಲಿ ಇದೆಲ್ಲ ವೀಡಿಯೋಸ್ ಮಾಡಬೇಕೋ ಮಾಡಬಾರ್ದು ನನಗಂತೂ ಗೊತ್ತಿಲ್ಲ. ಬಟ್ ಗೊತ್ತಿಲ್ಲದಲ್ಲೇ ಇರೋಂಥ ಮಾಡ್ತಾರೋಂಥ ವೀಡಿಯೋ ಇದು. ಅದಾದಮೇಲೆ ಮತ್ತೆ ಎಲ್ಲ ಅಡುಗೆ ಎಲ್ಲ ಆಗಿತ್ತು. ಬಂದು ತೋಟದಲ್ಲಿ ಊಟ ಎಲ್ಲ ಮಾಡ್ತಾಯಿದ್ದಾರೆ ನನ್ನ ಮಾವ, ನನ್ನ ಹಸ್ಬೆಂಡು ಮತ್ತು ನನ್ನ ಮೈದ, ನನ್ನ ಮಗ. ಊಟ ಎಲ್ಲ ಮಾಡಿ ಅಲ್ಲೇ ಮಿಕ್ಕಿರೋದು ಏನು ತೊಗೊ ಮನೆಗೆಲ್ಲ ತೊಗೊಂಡು ಹೋಗಿರ್ತೀವಿ. ಅಲ್ಲಿ ಯಾವುದೇ ಥರ ಬಿಸಾಕೋದಿಲ್ಲ, ನಮ್ಮ ತೋಟನೇ ಅಲ್ವಾ, ನಮ್ಮ ತೋಟದಲ್ಲಿ ನಾವೇ ಮಾಡ್ಕೊಂಡು ತಿನ್ಕೊಂಡು ಮಾಡಿ ಮಾಡೋವಂಥ ಹಬ್ಬ ಇದು ಮುನಿ ಹಬ್ಬ ಅಂತ. ಆಲ್ಮೋಸ್ಟ್ ಗೌಡಸಲ್ಲೆಲ್ಲರೂ ಮಾಡೇ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ಇಲ್ಲೆಲ್ಲ ಒಲೆ ಹಚ್ಕೊಂಡೇ ಮಾಡಿರ್ತೀವಿ. ಏನಿದ್ರು ಅನ್ನ ಮುದ್ದೆ ಮಾತ್ರ ಮನೆಗೆ ಹೋಗಿ ನಾವು ಮಾಡ್ಕೊಂಡು ಬರೋ ಅಂಥದ್ದು. ಅಷ್ಟೊತ್ತಿಗೆ ಮನೇಲಿ ಮಟನ್ ಸಾರು, ಚಿಕನ್ ಫ್ರೈ ಎಲ್ಲ ಮಾಡ್ತಾಯಿದ್ರು ನಮ್ಮ ಮಾವದಿರು. ಇದನ್ನು ನಾವು ಯಾಕೆಂದರೆ ನಮ್ಮ ಊರ ಕಡೆ ಉಕ್ಕೊಡೋದು ನೈಟ್ ಹೊತ್ತು ಊಟ ಹಬ್ಬ, ಊರ ಹಬ್ಬದ ಟೈಮಲ್ಲಿ. ಸೊ ನಾವು ಒಂದು ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೂ ಆಗುತ್ತೆ, ಒಂದು ನಾಲ್ಕೈದು ಗಂಟೆ ಆಗೇ ಆಗುತ್ತೆ. ದೂರ ಹೋಗೋರಿಗೆ ಮಾತ್ರ ಬೇಗ ಬೇಗ ಊಟ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಜಾಸ್ತಿ ಎಲ್ಲೋ ಔಟ್ಸೈಡ್ ಮಟನ್ ತರೋದಿಲ್ಲ, ನಮ್ಮದೇ ವರ್ಷಕ್ಕೊಂದು ಸಲ ಮೇಕೆಗಳು ಕಡಿತಾನೆ ಹೋಗ್ತೀವಿ. ಈ ಥರ ಮಕ್ ಮೇಕೆ ಮಟನೆಲ್ಲ ಕಟ್ ಮಾಡಿಕೊಂಡು ಬೇಗ ಬೇಗ ಸಾಂಬಾರು ಮಾಡಲಿಕ್ಕೆ ಅಂತ ಮಾಡ್ತಾರೆ. ಏಕೆಂದರೆ ಜನ ಬಂದರೆ ಮತ್ತು ಅವ್ರಿಗೆ ಊಟಕ್ಕೆ ತೊಂದರೆ ಆಗುತ್ತೆ ಅಂತ. ನನಗೂ ಯಾವ ಥರ ಮಾಡ್ತಾರೆ, ಹೆಂಗೆ ಮಾಡ್ತಾರೆ, ರೆಸಿಪಿಗಳು ನೋಡ್ಕೊಳ್ಳೋಣ ಅಂತ ನೋಡಿಕೊಂಡೆ. ಬಟ್ ನಾನು ಅಲ್ಲಿ ಇಲ್ಲಿ ಓಡಾಡೋ ಅಷ್ಟರಲ್ಲಿ ನಾನು ರೆಸಿಪಿ ಯಾವುದು ಕೂಡ ಕ್ಯಾಪ್ಚರ್ ಮಾಡಲಿಕ್ಕೆ ಅಂತಲೇ ಆಗಲಿಲ್ಲ ನನ್ನ ಕೈಯಲ್ಲಿ. ಸೊ ನನಗೆ ಎಷ್ಟಾಗುತ್ತೋ ನಾನು ಅಷ್ಟನ್ನು ಕ್ಯಾಪ್ಚರ್ ಮಾಡಿದ್ದೀನಿ, ಎಷ್ಟಾಗುತ್ತೋ ಅಷ್ಟು ನಾನು ನೋಡ್ಕೊಂಡಿದ್ದೀನಿ. ಅವ್ರ ಥರ ಮಾಡಲಿಕ್ಕೆ ಟ್ರೈ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಎಲ್ಲ ಬಂದರು, ಊಟ ಮಾಡ್ಕೊಂಡು ಹೋದರು. ಬಟ್ ನಾನು ಯಾವ ಥರ ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ, ಊಟ ಬಡಿಸೋದ್ರಲ್ಲಿ ಬ್ಯುಸಿಯಾಗಿದೆ. ನನ್ನ ಹಸ್ಬೆಂಡು ಬ್ಯಾಂಗ್ಳೂರಿಂದ ಪಟಾಕಿ ಎಲ್ಲ ತೊಗೊಬಂದಿದ್ರು. ಪಟಾಕಿ ಹಚ್ಚಿ ದೇವ್ರ ಮೆರವಣಿಗೆ ಹೋಗುತ್ತೆ. ನಮ್ಮ ಊರಲ್ಲಿ ಹೆಂಗೆ ಅಂತಂದರೆ ನಾನ್ ವೆಜ್ ಎಲ್ಲ ತಿಂದು ಮಲ್ಕೊಳ್ಳೋ ಟೈಮಲ್ಲಿ ದೇವ್ರ ಮೆರವಣಿಗೆ ಬರುತ್ತೆ ಮಡ್ಲಕ್ಕಿ ಅಂತ. ಆವಾಗ ಬಂದು ಸೋಮ ಎಲ್ಲ ಕುಣಿತಾ ಇರ್ತಾರೆ, ಮನೆ ಮುಂದೆಲ್ಲ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇದು ಒಂದು ಎಮ್ ಟಿ ಕೃಷ್ಣಪ್ಪನ ಮನೆ ಅಂತ ಹೇಳ್ಬೋದು. ಅಲ್ಲಿ ಪೆಂಡಲ್ ಆಗಿರೋದು ಕಾಣ್ತಿದೆಯಲ್ಲ, ಅದು ಎಮ್ ಟಿ ಕೃಷ್ಣಪ್ಪರವ್ರ ಮನೆ. ಅವ್ರ ಮನೆ ಮುಂದೆನೂ ಡ್ಯಾನ್ಸ್ ಮಾಡ್ತಾಯಿದ್ರು. ಇಲ್ಲಿ ನನ್ನ ಹಸ್ಬೆಂಡು ನಮ್ಮ ಮನೆ ಮುಂದೆನೇ ಕರೆಸಿ ಡ್ಯಾನ್ಸ್ ಮಾಡಿಸ್ತಾಯಿದ್ರು. ಅವರೆಲ್ಲ ಡ್ಯಾನ್ಸ್ ಮಾಡೋದ್ರಲ್ಲಿ ಎಂಜಾಯ್ಮೆಂಟ್ ಆಗಿದ್ರು. ಪಾಪ ನನ್ನ ಮಗು ಅಲ್ಲಿ ನಿಂತ್ಕೊಂಡು ನೋಡ್ತಾಯಿತ್ತು. ಹೋಗಿ ನಮ್ಮ ಅತ್ತೆ ಬಂದು ಎತ್ಕೊಬಂದರು. ತುಂಬಾ ಚಳಿ ಮತ್ತು ತುಂಬ ಪಟಾಕಿ ಸೌಂಡ್ಗಳು, ಯಾಕೆ ನಿದ್ದೆ ಬೇರೆ ಇರಲಿಲ್ಲ. ನನಗಂತೂ ಇರಿಟೇಷನ್ ಆಗ್ತಿತ್ತು. ನಾನು ಹೋಗಿ ಸೈಲೆಂಟಾಗಿ ಹೋಗಿ ಮಲ್ಕೊಬಿಟ್ಟಿದ್ದೆ. ಇದೆಲ್ಲ ನನಗೆ ಅಕ್ಕ ನನಗೆ ವಿಡಿಯೋ ಮಾಡಿಕೊಟ್ಟಿದ್ದಂತ ಹೇಳ್ಬೋದು. ಯಾಕೆ ನಂಗೆ ತುಂಬ ಟಯರ್ಡ್ ಆಗಿದ್ದರಿಂದ ನಂಗೆ ಮಾರನೇ ದಿನ ಡ್ಯೂಟಿಗೆ ಬೇರೆ ಹೋಗಬೇಕಾಗಿತ್ತು. ಹಾಗಾಗಿ ನಾನು ಹೋಗಿ ಮಲ್ಕೊಬಿಟ್ಟೆ. ಈ ವಿಡಿಯೋ ಇಷ್ಟ ಆಗಿರಲಿ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋಕ್ಕಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ ಇವತ್ತು ವಿಡಿಯೋ ಇದಾಗಿದೆ. Thank you.
Hi YouTube fam, welcome back. ಇವತ್ತು ಎಲ್ಲ ಆಯಿತು, ಊಟ ತಿಂಡಿ ಎಲ್ಲ ಆಯಿತು, ಎಲ್ಲ ನೆಂಟರಿಷ್ಟೆಲ್ಲ ಹೋಗಿದೆ. Time already eleven o'clock night. So ಇವಾಗ ಆರತಿ ಹೊತ್ಕೊಂಡು ಹೋಗಬೇಕು. ಈ ಥರ ಲುಕ್ ಆಗಿದೆ. ಮಾಮೂಲಿ ಈ ಥರ ಸ್ಯಾರಿ ಸರಿ ಹಾಕ್ಕೊಂಡು ಒಂದು ಚೈನ್ ಹಾಕ್ಕೊಂಡಿದ್ದೀನಿ, ಮಾಮೂಲಿ ಚಿನ್ನದು ಒಂದು ಗೋಲ್ಡ್ ಇಯರಿಂಗ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಚೇಂಜಸ್ ಇಲ್ಲ. ಸಿಂಪಲ್ಲಾಗಿ ಸ್ವಲ್ಪ ಮೇಕಪ್ ಆಗಿದೆ. ಹುಷಾರಿಲ್ದರ ಕಾರಣ ಜಾಸ್ತಿ ಮೇಕಪ್ಪು ಹಾಕೋಕ್ಕಾಗ್ತಿಲ್ಲ. ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ. ಬಾಡಿ ಎಲ್ಲ ಪೇಯ್ನು, ಕೂತ್ಕೊಳ್ಳೋಕ್ಕಾಗ್ತಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಆ ಥರ ಟಯರ್ಡ್ ಫೀಲ್ ಆಗ್ತಿದೆ. ಸೊ ಈ ಥರ ಲುಕ್ ಸಿಂಪಲಾಗಿ ಹಾಕಿದ್ದೀನಿ. ಸೊ ಈ ಸ್ಯಾರಿ ಬಂದು ನನ್ನ ಅಣ್ಣ ನನ್ನ ಸೀಮಂತಕ್ಕೆ ಕೊಟ್ಟಿದ್ದಂಥ sari, my favourite sari, cotton cotton silk, ಹೆಂಗೆ ಬೇಕಾದ್ರೂ ಉಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ, ಈಗ ದೇವ್ರ ಮೆರವಣಿಗೆ ಹೋಗುತ್ತೆ, ಆರತಿ ತೊಗೊಂಡೋಗ್ಬೇಕು. ನೆಕ್ಸ್ಟ್ ವೀಡಿಯೋದೆಲ್ಲ ಕಂಟಿನ್ಯೂಷನ್ ಮಾಡ್ತಾ ಹೋಗ್ತಿದ್ದೀನಿ. ಹಾಯ್, ರೆಡಿಯಾಗಿ ಕೂತಿದ್ದೀನಿ, ಬಟ್ ಇನ್ನು ಮೆರವಣಿಗೆ ಬಂದಿಲ್ಲ. ನಿದ್ದೆ ಬರ್ತಾ ಇದೆ, ಚಳಿ ಆಗ್ತಿದೆ. ಲೆವೆನ್ ಫಾರ್ಟಿ ಫೈವ್ ಟೈಮ್, ನಿದ್ದೆ ಬರ್ತಾ ಇದೆ. ಹಂಗೆ ತಗೊಡಿಸ್ತಾ ಇದ್ದೀನಿ. ಪಕ್ಕದ ಮನೆಯವರು ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ನನಗೆ ಅಲ್ಲಿ ತೋರ್ಸೋಕ್ಕೂ ಆಗಲ್ಲ, ಯಾಕೆಂದರೆ ಸ್ವಲ್ಪ ದೂರ ಇದೆ. ಫುಲ್ ಕತ್ಲಿಲ್ಲ, ಅಲ್ಲಿ ಏನು ಕಾಣಲ್ಲ, ಬರೀ ಸೌಂಡ್ ಮಾತ್ರ ಬರ್ತಿದೆ. ಅದು ಸ್ವಲ್ಪ ಜಲಸಿ ಫೀಲ್ ಆಗಿದೆ. ಕೇಳಿಸಿದ್ಯಾ? ಅಲ್ಲ, ನಿದ್ದೆ ಮಾಡ್ತಿದ್ದಾರೆ ಫ್ರೆಂಡ್ಸ್. ಸುಮ್ಮನೆ ಎದ್ದಿದ್ದೀನಿ, ತಡೆಯೋಕ್ಕಾಗ್ತಿಲ್ಲ ನಿದ್ದೆನ. ಹುಷಾರು ಬೇರೆ ಇಲ್ಲಲ್ಲ, ಬೆಳಿಗ್ಗೆ ಡ್ಯೂಟಿಗೆ ಬೇರೆ ಹೋಗಬೇಕು, ಹಾಗಾಗಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ತಡೆಯೋಕ್ಕಾಗ್ತಿಲ್ಲ, ತಡೆಯೋಕ್ಕಾಗ್ತಿಲ್ಲ, ತಲೆ ಭಾರ ಆಗ್ತಿದೆ. ಕಿವಿಗೆಲ್ಲ ಕಾಟನ್ ಕೂಡ ಹಾಕ್ಕೊಂಡಿದ್ದೀನಿ. ಫುಲ್ಲು ಚಳಿ, ತಮಟೆ ಸೌಂಡ್ ಕೇಳಿಸ್ತಿದೆ, ಬಂತು ಅನಿಸುತ್ತೆ ದೇವರು. ಈ ಥರ ವೆದರಲ್ಲಿ ಸುಮ್ಮನೆ ಹೋಗಿ ರೆಸ್ಟ್ ಮಾಡೋಣ ಅನಿಸ್ತಿದೆ. ಬೆಳಗ್ಗೆ ಮತ್ತೆ ಫೋರ್ ಥರ್ಟಿಗೆ ಎದ್ದೇಳಬೇಕು, ಡ್ಯೂಟಿ ಜಾಯಿನ್ ಆಗಬೇಕು. ಯಾರಿಗೂ ಬೇಡ ಗುರು ಈ ಕಷ್ಟ ಅನಿಸ್ತಿದೆ. Oh my god, oh my god, oh my god. ಏನು ಮಾಡೋಕ್ಕಾಗಲ್ಲ, ವಿಧಿಯಾಟ, ಮಾಡಲೇಬೇಕು, ಹಬ್ಬ ಮಾಡಲೇಬೇಕಲ್ವಾ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ಮಾತಾಡೋಕೆ ಹೋಗ್ತಿಲ್ಲ, ತಲೆ ಭಾರ ಆಗ್ತಿದೆ, ಕೋಲ್ಡ್ ಆಗಿಬಿಟ್ಟಿದೆ. ಅಮ್ಮ ಅಪ್ಪು ಕೂಡ ಮಲ್ಕೊಂಬಿಟ್ಟಿದ್ದಾನೆ ಪಾಪ. ಅದಕ್ಕೂ ಫುಲ್ ಎಂಜಾಯ್ಮೆಂಟು. ಫುಲ್ ಕುಣಿದು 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 ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ. ಅವನು ಮಲ್ಕೊಬಿಟ್ಟಿದ್ದಾನೆ, ಹಸ್ಬೆಂಡು ಮಲ್ಕೊಬಿಟ್ಟಿದ್ದಾರೆ, ಅವ್ರಿಗೂ ಟಯರ್ಡ್ ಆಗಿದೆ. But ನನಗೆ ರೆಸ್ಟ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಈಗ ಆರತಿ ಬಂದು ಆರತಿ ಹೊತ್ಕೊಂಡು ಹೋಗ್ಬೇಕು. ಆರತಿ ಹೊತ್ಕೊಂಡೋಗಿ ಅಲ್ಲಲ್ಲಿ ಏನೇನು ಫಂಕ್ಷನ್ ಎಲ್ಲ ನಡೆಯುತ್ತೆ ಅದೆಲ್ಲ ತೋರಿಸಿ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತೀನಿ, ಓಕೆನಾ? ಇನ್ನು ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡಿ.